ಇಂದು ಸರ್ವಜ್ಞನ ವಚನಗಳ ಈ 101 ವಚನಗಳ ನನ್ನ ನಿರೂಪಣೆ ಮುಕ್ತಾಯವಾಗುತ್ತಿದೆ, ಮಂಗಲವನ್ನು ಪಡೆಯುತ್ತಿದೆ. ಕೊನೆಯ ಎರಡು ವಚನಗಳು 100, 101. 100ನೇ ವಚನ ಶ್ರೇಷ್ಠ ವಚನ, ದಾನದ ಮಹತ್ವ. ದಾನ ಆಗಿಂದಾಗ ಆಗಬೇಕು ಅಂತ ಹೇಳ್ತಾನೆ ಸರ್ವಜ್ಞ. ಎರಡನೇದು ಸತ್ಯದ ಮಹತ್ವ. ಎಂತಹ ಅದ್ಭುತ ಉದಾಹರಣೆಯನ್ನು ಕೊಟ್ಟು ಆ ತ್ರಿಪದಿಯನ್ನು ರಚಿಸಿದ್ದಾನೆ ನೋಡೋಣವೇ. ಮೊದಲು 100ನೆಯ ವಚನ. ದಾನ ಕೊಡುವವನ ಧರ್ಮಕ್ಕೆ ಕಡೆಯೇನು ಮೊದಲೇನು, ಎಡತಾಕೆ ಸುತ್ತ ಕೊಡುವವನ, ಎಡತಾಕೆ ಸುತ್ತ ಕೊಡುವವನ ಧರ್ಮವದು ಹುಡಿಯ ಮಣ್ಣೆಂದ ಸರ್ವಜ್ಞ. ಅಬ್ಬ ಸಂಸ್ಕೃತ. ಸದಾ ಸಂದಾತೃದಾನಸ್ಯ ಕಾದಿರಂತ್ಯಂ ಕುತಃ ಮುಧಾ ಪ್ರಸಹ್ಯೇವ ದದತಃ ಪ್ರಧಾನಂ ತು, ಮುಧಾ ಪ್ರಸಹ್ಯೇವ ದದತಃ ಪ್ರಧಾನಂತು ಮೃದಧೂಲಿರ ಏವ ಸರ್ವಜ್ಞ. ಹಿಂದಿ. करत धर्म को क्या आरंभ क्या अंत, फिरा फिरा कर दिए दान, फिरा फिरा कर दिए दान, वह धर्म धूरी है कहा ಸರ್ವಜ್ಞ. ಅದ್ಭುತ ಅನುವಾದ. English. No one is first or last in the eyes of the benevolent, but the gift of the one who forces the receiver to come again and again without giving is worthless as dust. ಓಹೋ, ಸರ್ವಜ್ಞ. ಸರ್ವಜ್ಞ ಮೂರ್ತಿ ಪೂಜೆ, ತೀರ್ಥಯಾತ್ರೆ, ಜಾತಿ ವಿಚಾರ, ಪುನರ್ಜನ್ಮ ಇವ್ಯಾವುದು ಅದ್ರೊಳಗೆ ನಂಬಿಕೆ ಇರಲಿಲ್ಲ ಅಂತ. ಆದರೆ ಎದ್ರೊಳಗೆ ನಂಬಿಕೆ ಇತ್ತು? ದಯೆ, ಪ್ರೀತಿ, ಕರುಣೆ, ಪರೋಪಕಾರ, ಸೇವೆ, ತ್ಯಾಗ, ಈ ಗುಣಗಳೇ ಅವನತ್ರ ಇದ್ವು ಅಂಥೇಳಿ ಬರೀತಾರೋ ಚೆನ್ನಪ್ಪ ಉತ್ತಂಗಿಯವರು ಸರ್ವಜ್ಞರ ಬಗ್ಗೆ 16ನೇ ಶತಮಾನದಲ್ಲಿ. ತ್ರಿಪದಿ ಛಂದಸ್ಸನ್ನು ಕನ್ನಡ ಭಾಷೆಯಲ್ಲಿ ಅದ್ಭುತವಾಗಿ ಬಳಸಿ ಇಟ್ಟಂಥ ಮಹಾಪುರುಷ ಸತ್ಯಕ್ಕೆ ಸೌಂದರ್ಯವು ನೈಸರ್ಗ ಹೇಗೆ, ಹಾಗೆ ಕಾವ್ಯಕ್ಕೆ ಕೃತ್ರಿಮ ಅಲಂಕಾರಗಳು ಬೇಕು ಅಂತ ಹೇಳಿ ಸರ್ವಜ್ಞ ಕವಿಪುಂಗವರಲ್ಲಿ ಸ್ಥಾನ ಒಂದು ಬಹಳ ವಿಶಿಷ್ಟವಾಗಿದೆ ಅಂತ ಹೇಳ್ತಾ ಇದ್ದಾರೆ ಎಸ್.ಆರ್. ಗುಂಜಾಳವರು ಸರ್ವಜ್ಞನ ವಚನಗಳಲ್ಲಿ. ಇನ್ನು ಎರಡನೆಯ ವಚನ, ಕೊನೆಯ ವಚನ, 101ನೆಯ ವಚನ, 101 ವಚನ. ಸತ್ಯರಿಗೆ ಧರೆಯಲ್ಲ ಮಸ್ತಕವ ನೆರಗುವುದು, ಹೆತ್ತ ತಾಯಿ ಮಗನ ಕರೆವಂತೆ. ಆಹಾ, ಹೆತ್ತ ತಾಯಿ ಮಗನ ಕರೆವಂತೆ ಶಿವನವರ ನೆತ್ತಿಕೊಂಬುವನು ಸರ್ವಜ್ಞ. ಅದ್ಭುತವಾದ ಉದಾಹರಣೆ. ತಾಯಿ ಮಗನ ಮಕ್ಕಳ ಸಂಬಂಧದ ಬಗ್ಗೆ ಅಷ್ಟೊಂದು ಉದಾಹರಣೆ ಕೊಟ್ಟು ಹೇಳ್ತಾರೆ ನೋಡಿ. ಸತ್ಯವಂತರಿಗೆ ಜಗತ್ತೆಲ್ಲ ಮಣಿತದಂತೆ. ತಾಯಿ ಪ್ರೀತಿ ಹೆಂಗಿರ್ತದೆ, ಸ್ವಾಭಾವಿಕವಾದ ಸತ್ಯವಾದ ಪ್ರೀತಿ, ಮಮತೆ ಒಂದು ಯಾವ ಇರ್ತದ ಆ ತಾಯಿಯ ಮಮತೆ, ಅಂತಹ ಮಮತೆ ದೇವರು ಸಹಿತ ತೋರಿಸ್ತಾನಂತೆ ಸತ್ಯವಂತರ ಹತ್ರ. ಸಂಸ್ಕೃತ. ಸತ್ಯಸಂಧಾನಗ್ರತೋ ನತಮಸ್ತಕಾಧರ ಪುತ್ರಮಾಹ್ವಯತಿ ಜನನೀ ಯಥಾ ತಾನ್. ಆಹ, ಪುತ್ರಮಾಹ್ವಯತಿ ಜನನೀ ಯಥಾ ತಾನ್ ಶಿವಃ ಪ್ರೋತ್ಥಾಪಯತಿ ಚ ಸರ್ವಜ್ಞ. ಅದ್ಭುತ ಅನುವಾದ ಸರ್. ಹಿಂದಿ. ಸತ್ಯೋಂಕೋ ಧರಾ ಸವ ಮಸ್ತಕ ಸೇ ಹೈ ನಮತ ಪೂತಕೋ ಮಾತಾ ಬುಲಾತಿ. ಆಹಾ, ಪೂತಕೋ ಮಾತಾ ಬುಲಾತಿ ಇವ ಶಿವ ಲಿತಾ ಗೋದಮೇ ಸರ್ವಜ್ಞ. The whole world bows reverently to the truthful man. As mother lovingly takes up her child, God Shiva lovingly lifts him up and caresses Sarvajna. ಸರ್ವಜ್ಞನ ವಚನಗಳ ಈ ಅದ್ಭುತವಾದ ಶುದ್ಧೀಕರಿಸಿದ ಮಹಾಪುರುಷ ಚನ್ನಪ್ಪ ಉತ್ತಂಗಿಯವರು ತಮ್ಮ ಷಷ್ಠಬ್ದೀಪುರದಲ್ಲಿ ಒಂದು ಕವನಗಳನ್ನು ರಚಿಸಿದ್ದಾರೆ. ಅದರಲ್ಲಿ 6 ಸಾಲುಗಳು ಎಷ್ಟು ಅದ್ಭುತವಂದ್ರೆ ಕನ್ನಡ ಭಾಷೆಯ ಶ್ರೇಷ್ಠತನವನ್ನು, ಸರ್ವಜ್ಞನ ಶ್ರೇಷ್ಠತನವನ್ನು ಬೆಳಗ್ತಾವೆ ನೋಡಿ. ಓದಿ ಹೇಳ್ತೇನೆ. ಕನ್ನಡವ ಕನ್ನಡಿಸಿ ಕನ್ನಡಿಗರೆಲ್ಲರಿಗೆ, ಆಹಾ, ಕನ್ನಡವ ಕನ್ನಡಿಸಿ ಕನ್ನಡಿಗರೆಲ್ಲರಿಗೆ ಕನ್ನಡದ ಕನ್ನಡಿಯದೇನೆಂದು ತೋರಿ, ಕನ್ನಡದ ಕನ್ನಡಿಯದೇನೆಂದು ತೋರಿ, ಕನ್ನಡವು ಕನ್ನಡಿಯು ತಾಬೇರೆಯಲ್ಲ, ಈ ಕನ್ನಡಿಯ ನೋಡದನು ಕನ್ನಡಿಗನಲ್ಲ. ಅಂದರೆ ಸರ್ವಜ್ಞನ ವಚನಗಳನ್ನು ಓದಬೇಕು, ಅದೇ ಕನ್ನಡಿ ಅಂತ ಹೇಳ್ತಾರೆ ಅವರು. ಎನ್ನುತ್ತ ಬೆಳಗಿದನು ಕನ್ನಡದ ಜಾಣ, ಕನ್ನಡವು ಕನ್ನಡಿಯು ಸರ್ವಜ್ಞ ಕಾಣ, ಕನ್ನಡವು ಕನ್ನಡಿಯು ಸರ್ವಜ್ಞ ಕಾಣ. ಈ ಎಷ್ಟೊಂದು ಅದ್ಭುತವಾದಂಥ ಈ ಸರ್ವಜ್ಞನ ವಚನಗಳ ಒಂದು ಮುಕ್ತಾಯ ಅದ್ಭುತವಾದ ಈ 6 ಸಾಲುಗಳೊಂದಿಗೆ ಆಗ್ತವೆ. ಅದರಂತೆ ಒಂದು ನನಗೆ ವಿಚಿತ್ರವಾದದ್ದಂದ್ರೆ ನಮ್ಮ ಶ್ರೀ ದತ್ತಾತ್ರೇಯರಾವ್ ಹೆರೂರು ಮಾಸ್ತರ್, ಕನ್ನಡದ ಮಾಸ್ತರ್, ಕಲಬುರಗಿಯೊಳಗೆ ಉರ್ದು ಮರಾಠಿ ಅತ್ಯಂತ ಪ್ರಬಲವಾದ ಕಾಲದಲ್ಲಿ ಕನ್ನಡವನ್ನು ಬರೇ ಮನ್ಯಾಗ ಮಾತಾಡೋದಾಗಿತ್ತು ಕನ್ನಡ ಭಾಷೆ, ಕನ್ನಡವನ್ನು ಪ್ರತಿಷ್ಠಾಪನೆ ಮಾಡಿದವರು, ಅದ್ಭುತವಾದ ಕೆಲಸವನ್ನು ಮಾಡಿದವರು ಶ್ರೀ ದತ್ತಾತ್ರೇಯರಾವ್ ಹೆರೂರವರು. ಅವರ ಈ ಸರ್ವಜ್ಞನ ವಚನ ಈ ಪುಸ್ತಕ ಕೇವಲ ಎರಡೇ ಎರಡು ಮುದ್ರಣಗಳನ್ನು ಪಡೆದಿದೆ. ಹಿಂದಿ ಭಾಷೆಯ ವಚನ ಈ 1970ರಲ್ಲಿ ಒಂದನೇ ಮುದ್ರಣ ಆಗಿತ್ತು. ಆಮೇಲೆ ಮೊನ್ನೆ 2017ರಲ್ಲಿ ಎರಡನೇ ಮುದ್ರಣ ಆಗಿದೆ. ಅದ್ಭುತವಾದ ಅನುವಾದ, ಹಿಂದಿ ಅನುವಾದಗಳುಂಟು. ಆದರೆ ಇದರ ಬೆಲೆ ಭಾಳ ಇಟ್ಟಾರವರು ಇತಿಹಾಸ ಮಂಡಲ ಧಾರವಾಡದವರು. ದಯವಿಟ್ಟು ಅವರು ಕಡಿಮೆ ಮಾಡಬೇಕು. ಕನಿಷ್ಠ 200 ರೂಪಾಯಿ, 250 ರೂಪಾಯಿ ಇಟ್ಟರೆ ಜನರು ಕೊಂಡು ಪ್ರೀತಿಯಿಂದ ಓದ್ತಾರೆ. ಯಾಕಂದ್ರೆ ಎರಡೂ ಇವೆ ಇಲ್ಲಿ, ಎರಡೂ ಇವೆ, ಸರ್ವಜ್ಞ ಕನ್ನಡ, ಸರ್ವಜ್ಞ ಹಿಂದಿ. ಓಹೋ, ಇಲ್ಲಿ ಇನ್ನೊಂದು ವಿಶೇಷ ಉಂಟು ಈ ಪುಸ್ತಕದಲ್ಲಿ. ಕೊನೆಯ 1000 ಮುಗಿದ ನಂತರ, 1000 ವಚನಗಳು ಮುಗಿದ ನಂತರ 3 ವಚನಗಳಿವೆ. ಯಾವ ಪುಸ್ತಕದಲ್ಲಿಯೂ ಇವು ಸಿಕ್ಕಿಲ್ಲ. ಇವೇನು ಶ್ರೀ ದತ್ತಾತ್ರೇಯ ಹೆರೂರವರು ತಾವೇ ಬರೆದು ಇರಿಸಿದ್ದಾರೋ ಅಥವಾ ಯಾವುದಾದ್ರೂ ಒಂದು ಪುಸ್ತಕದಲ್ಲಿ ಅವರಿಗೆ ಲಭ್ಯವಿದ್ದು? ಯಾಕಂದರೆ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಕಟಿಸಿದ ಪುಸ್ತಕದಲ್ಲಿ ಇಲ್ಲ, ಮತ್ತಿನ್ನೊಂದೆರಡು ಪುಸ್ತಕ ನೋಡಿದ್ದೆ, ಅದರಲ್ಲಿ ಇಲ್ಲ. ಹಾಗಾದರೆ ಇರಲಿ, ಯಾಕೆ ಇರಲಿ ಅಂತಂದ್ರೆ ಇದರ ಈ ಮೂರೂ ವಚನಗಳ ಶಿರೋನಾಮೆ ಸದಿಚ್ಛೆ.
ಒಳ್ಳೆಯದು, ಒಳ್ಳೆಯದಾಗಬೇಕು, ಜಗತ್ತಿಗೆ, ಮನುಷ್ಯರಿಗೆ, ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನುವಂತಹ ಅದ್ಭುತವಾದ ಶುಭಾಶಯದ ನುಡಿಗಳು ಇಲ್ಲಿವೆ. ಈಗ ನಾನು ಈ ಮೂರನ್ನೂ ಓದ್ತೇನೆ, ಅವುಗಳ ಕನ್ನಡ ಹಾಗೂ ಹಿಂದಿ ಅನುವಾದ. ಇದು ಈ ನನ್ನ ಸರ್ವಜ್ಞ ವಚನಗಳ 101 ವಚನಗಳ ಪುಸ್ತಕದ ಮಾಹಿತಿ. ಅಲ್ಲದೆ ಸರ್ವಜ್ಞ ಚನ್ನಪ್ಪ ಉತ್ತಂಗಿ ಹಾಗೂ ಶ್ರೀ ಸಿ.ಜಿ. ಪುರುಷೋತ್ತಮ್ ಹಾಗೂ ಶ್ರೀ ದತ್ತಾತ್ರೇಯ ಹೆರೂರ್ ಮತ್ತು ಶ್ರೀ ನರಸಿಂಹ ಭಟ್ಟರು ಇವರೆಲ್ಲರ ಜೀವನ ದರ್ಶನವನ್ನು ನಾನು ಅಲ್ಪ ಪ್ರಮಾಣದಲ್ಲಿ ಮಾಡಿಕೊಟ್ಟಂಥ ಒಂದು ಸಮಾಧಾನ ನನಗುಂಟು. ಇರಲಿ, ಈಗ ಪಠಣ. ಒಂದನೇದ್ದು ಸದಿಚ್ಛೆ. ಹುಲ್ಲು ಬೆಳೆದಂತೆ ಬೆಳೆ, ಕಲ್ಲು ಇರುವಂತೆ ಇರು, ಎಲ್ಲರಿಗೂ ನೀನು ಬೆಲ್ಲಾಗು ಗಮಗಮಿಸು, ಮಲ್ಲಿಗೆ ತೆರದಿ ಸರ್ವಜ್ಞ. ಮುಖ್ಯ ಇಲ್ಲಿ ಏನದ ಅಂದರೆ ತ್ರಿಪದಿ, ತ್ರಿಪದಿಯ ಛಂದಸ್ಸನ್ನು ಪರ್ಫೆಕ್ಟಾಗಿ ಉಪಯೋಗ ಮಾಡಿದ್ದಾರೆ. ಘಾಸ ಬಡೇ ಜಸ ಬಡನಾ ಪಾಷಾಣ ಸಾರಹನ ಹೋ ಸಬ ಜನಕೋ ತುಮ ಗೂಢ, ಹೋ ಸಬ ಜನಕೋ ತುಮ ಗೂಢ ಮಹಕನಾ ಪುಷ್ಪ ಚಮೇಲಿ ಜನು ಸರ್ವಜ್ಞ. ಅದ್ಭುತ. ಎರಡನೇದ್ದು, ಮಳೆಯಾಗಿ ಬೆಳೆ ಬರಲಿ, ಆಹಾ, ಒಳಿತಿರಲಿ ಧರೆಗೆಲ್ಲ, ಕೊಳೆ ಹೋಗಿ ತಿಳಿಯು ಬೆಳೆ ಬೆಳೆದು ತಮ್ಮಣಿಯು, ಆಹಾ, ಕೊಳೆ ಹೋಗಿ ತಿಳಿಯು ಬೆಳೆ ಬೆಳೆದು ತಮ್ಮಣಿಯು, ತುಳುಕಾಡುತ್ತಿರಲಿ ಸರ್ವಜ್ಞ. ತಮ್ಮಣಿ ಅಂದರೆ ಶಾಂತಿ, ಶಾಂತಿ ಇರಲಿ ಎಲ್ಲ ಕಡೆ ಅಂತ ಹೇಳ್ತಾ ಇದ್ದಾರೆ. ಬರಸೇಧನ ಹೋ ಉಪಜ ಧರತಿ ಕೋ ಹೋ ಭಲಾ, ಹರಕೆ ಗಂದಗಿ ಜ್ಞಾನ ಬಡಕೆ ಶಾಂತತಾ, ಹರಕೆ ಗಂದಗಿ ಜ್ಞಾನ ಬಡಕೆ ಶಾಂತತಾ, ಚರಕತರಹನ ಸರ್ವಜ್ಞ. ಮೂರನೇದು ಕೊನೆಯ ಸರ್ವಜ್ಞ ವಚನ. ಮಂಗಳವು ಜನಕ್ಕೆಲ್ಲ, ಮಂಗಳವು ಧರೆಗೆಲ್ಲ, ಮಂಗಳವು ವಿಶ್ವದೊಳಗೆಲ್ಲ ತುಂಬಿರಲಿ, ಮಂಗಳವು ವಿಶ್ವದೊಳಗೆಲ್ಲ ತುಂಬಿರಲಿ, ಮಂಗಳವು ಸತತ ಸರ್ವಜ್ಞ. ಅದ್ಭುತವಾದ ಸರ್ವಜ್ಞನವು ಈ ಪದಗಳೊಂದಿಗೆ ಈ ನನ್ನ ಸರ್ವಜ್ಞನ ಈ 101 ವಚನಗಳ ಒಂದು ಪುಸ್ತಕ, ಆ ಮಹಾನ್ ವ್ಯಕ್ತಿಗಳ ದರ್ಶನ, ಜೀವನ ದರ್ಶನವನ್ನು ಆಲಿಸಿದ ಎಲ್ಲ ಹಿರಿಯರಿಗೆ ಶಿರಬೋಗಿ ನಮಸ್ಕಾರ. ತಂತೆ ಸ್ನೇಹಿತರಿಗೆ ಸಹಿತ ಎಲ್ಲರಿಗೂ ನಾನು ಶುಭಾಶಯವನ್ನು ಅರ್ಪಿಸಿ ನನ್ನ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.